ಸನ್ಮಾನ್ಯ ಅಧ್ಯಕ್ಷರೇ ಕಳೆದ ಬೆಳಗಾಂ ಅಧಿವೇಶನ ಮತ್ತು ಈ ಬೆಂಗಳೂರು ಅಧಿವೇಶನದ ಮಧ್ಯೆ ಇಬ್ಬರು ಮಹನೀಯರು ನಮ್ಮ ಮಧ್ಯೆ ಇಲ್ಲ ಒಬ್ಬರು ರಾಜಕಾರಣಿಯಾಗಿದ್ದಂಥವರು ಇನ್ನೊಬ್ಬರು ಸಾಹಿತ್ಯ ಲೋಕದಿಂದ ಬಂದಂಥವ್ರು ನಾಗನಗೌಡ ಕಂದನೂರವರು ಕಂದ ಕಂದಕೂರವರು ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ನಲವತ್ತೈದು ಇದರಲ್ಲಿ ಜನಿಸಿ ಹದಿನೈದನೇ ವಿಧಾನಸಭೆಗೆ ಅವರು ಆಯ್ಕೆಯಾಗಿದ್ದರು ಅದೇ ರೀತಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ ಕೊಳಗೇರಿ ಅಭಿವೃದ್ಧಿ ಅಂದ ತಕ್ಷಣ ಬಡವರ ಪರವಾಗದಂಥ ಧ್ವನಿಯನ್ನು ಎತ್ತುವಂಥ ರಂಗದಲ್ಲಿ ಹೆಚ್ಚು ಕೆಲಸ ಮಾಡಿರ್ತಾರೆ ಅಂತ ನನ್ನ ಭಾವನೆ ಬಡವರ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಕೊಂಡು ಕೊಳಗೇರಿ ಅಭಿವೃದ್ಧಿಗೆ ಅವರದೇ ಆದಂಥ ಒಂದು ಕಾಣಿಕೆಯನ್ನು ಅವ್ರು ನೀಡಿದ್ದಾರೆ ಅವರು ಹಿರಿಯ ರಾಜಕಾರಣಿಗಳು ಅವರು ಇವತ್ತು ನಮ್ಮದ್ದೇ ಇಲ್ಲ ಅವರಿಗೆ ನನ್ನ ಸಂತಾಪ ಸೂಚನೆಯನ್ನು ತಿಳಿಸ್ತಾ ಇದ್ದೀನಿ ಅದೇ ರೀತಿ ಪ್ರೊಫೆಸರ್ ಅಮೃತ ಸೋಮೇಶ್ವರ್ ಅವರು ಕನ್ನಡ ಮತ್ತು ತುಳು ಭಾಷೆಗೆ ಅವರು ಕೆಲಸ ಮಾಡಿದ್ದಾರೆ ವಿಶೇಷವಾಗಿ ಕೋಸ್ಟಲ್ ಭಾಗದಲ್ಲಿರ್ತಕ್ಕಂಥವರು ಎಲ್ಲರಿಗೂ ತಮಗೂ ಸೇರಿ ಈ ಯಕ್ಷಗಾನ ಜಾನಪದ ಈ ಭೂತಾರಾಧನೆ ಭೂತಾರಾಧನೆ ಬಗ್ಗೆ ಒಂದು ಸಿನಿಮಾನೂ ಕೂಡ ಬಂದಿದೆ ಕಾಂತಾರ ಸಿನಿಮಾ ಕೂಡ ಬಂದಿದೆ ಈ ಕೋಸ್ಟಲ್ ಭಾಗದಲ್ಲಿರ್ತಕ್ಕಂಥ ತಮ್ಮನ್ನು ಸೇರಿಸಿ ಈ ಒಂದು ಜನಕ್ಕೆ ಈ ಕಲೆ ಇದೆಯಲ್ಲ ಅದು ಒಂಥರ ಜೀವನಾಡಿ ಈ ಥರ ಆಗಬಿಟ್ಟಿದೆ ಅವರೆಲ್ಲೇ ಹೋಗ್ಲಿ ಈ ಬೆಂಗಳೂರಿಗೆ ಬಂದಿದ್ದಾರೆ ಬೆಂಗಳೂರಿಗೂ ಆ ಸಂಸ್ಕೃತಿಯನ್ನು ತಂದಿದ್ದಾರೆ ಬಾಂಬೆಗೆ ಹೋಗ್ಲಿ ಬಾಂಬೆಯಲ್ಲೂ ಆ ಥರ ಸಂಸ್ಕೃತಿ ವಿದೇಶಕ್ಕೆ ಹೋದರೂ ಕೂಡ ಅಲ್ಲೂ ಕೂಡ ಯಕ್ಷಗಾನ ಇವೆಲ್ಲವನ್ನು ಮಾಡಿಸ್ತಾರೆ ಇವ್ರದ್ದೊಂದು ವಿಶೇಷತೆ ಈ ಭಾಗದಲ್ಲಿರತಕ್ಕಂಥ ಜನಕ್ಕೆ ಒಂದು ವಿಶೇಷತೆ ದೈವವನ್ನು ಅದರಲ್ಲೇ ಪೂಜೆ ಮಾಡ್ತಾರೆ ಮನೋರಂಜನೂ ಕೂಡ ಅದೇ ಅವ್ರದ್ದು ಆಗುತ್ತೆ ಆ ರೀತಿಯಾದಂಥ ಆ ರಂಗದಲ್ಲಿ ಹೆಚ್ಚು ಖ್ಯಾತಿಯನ್ನು ಪಡೆದಂಥ ಅವರು ಅವರಿಗೆ ಗೌರವ ಡಾಕ್ಟ್ರೇಟು ಭಾಳಷ್ಟು ಪ್ರಶಸ್ತಿಗಳೆಲ್ಲ ಸಿಕ್ಕಿದೆ ಸೊ ಈ ನಾಡಿನ ಒಂದು ಸಾಂಸ್ಕೃತಿಕ ಕಲೆಯನ್ನು ದೇಶಕ್ಕೆ ನಾಡಿಗೆ ಕೊಟ್ಟಂಥವರು ಅವರು ನಮ್ಮದೇ ಇಲ್ಲ ಇವತ್ತು ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ತಾವು ಮಂಡಿಸಿರುವ ನಿರ್ಣಯಕ್ಕೆ ನಾನು ಬೆಂಬಲವನ್ನು ವ್ಯಕ್ತ ಮಾಡ್ತೇನೆ